ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುನಿಲ್. PB Loka YouTube ಚಾನಲ್ನ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೆ ಸ್ವಾಗತ. ಮಕ್ಕಳೇ, SSLC exam ಇನ್ನೇನು ಕೆಲವೇ ದಿನದಲ್ಲಿ, 32 ದಿನ, ಇವತ್ತಿಂದ ಕೌಂಟ್ ಮಾಡಿದರೆ 32 ದಿನಕ್ಕೆ ಎಕ್ಸಾಮ್ ಇದೆ. ಎಲ್ಲರದ್ದು ಸಹ ಪ್ರಿಪ್ರೇಷನ್ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಆದರೆ ನಿಮ್ಮ ತಯಾರಿಗೆ ನಮ್ಮದೊಂದು ಪುಟ್ಟ ಕಿರುಕಾಣಿಕೆ. ಯಾವ ರೀತಿಯಾಗಿ SSLC examination ಇರಬೇಕು? ನನ್ನ ಸಬ್ಜೆಕ್ಟ್ ಬಂದ್ಬಿಟ್ಟು ದ್ವಿತೀಯ ಭಾಷೆ ಇಂಗ್ಲೀಷ್ ಆಗಿರುತ್ತೆ. ಈ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಸ್ಕೋರ್ ಮಾಡಲಿಕ್ಕೆ ಭಾಳಷ್ಟು ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಮೆಥಡ್ಸ್ಗಳನ್ನು ನಾವು ಫಾಲೋ ಮಾಡಬೇಕು. ಈಗಾಗಲೇ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಹೇಳಿರ್ತಾರೆ, 4 ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ, ಅದರ ಜೊತೆಗೆ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿ ಬೇರೆ ಬರ್ತಾ ಇದೆ. ಸೊ ಇಷ್ಟನ್ನು ಕ್ವಶನ್ ಪೇಪರ್ಸ್ಗಳನ್ನು ಒಂದು ಸಲ ಗ್ಲ್ಯಾನ್ಸನ್ನು ಮಾಡ್ತಾ ಹೋಗಿ. ಮುಖ್ಯವಾಗಿ ನಮ್ಮ ಸಬ್ಜೆಕ್ಟಿಗೆ ಬಂದರೆ 20 ಕಂಟೆಂಟ್ಗಳನ್ನು ನಾವು ಟೆಕ್ಸ್ಟ್ ಬುಕ್ಕಿಂದ ನೋಡ್ತೀವಿ. 8 ಲೆಸನ್ಸು, 8 ಪೋಯಮ್ಸು, 4 ಸಪ್ಲಿಮೆಂಟ್ರಿ. ಸೊ ಈ 4 ಸಪ್ಲಿಮೆಂಟ್ರಿಯಿಂದ 2 ಆಪ್ಷನಲ್ಲು. ಸೊ ಇನ್ನುಳಿದಿರ್ತಕ್ಕಂಥ 8 ಕಂಟೆಂಟು ಪ್ರೋಸು, 8 ಕಂಟೆಂಟು ಪೋಯಮ್. ಸೊ ಇಷ್ಟನ್ನು ಸಹ ಸೇರಿಸ್ಕೊಂಡು 40 ಮಾರ್ಕ್ಸಿಗೆ ನಾವಲ್ಲಿ ತಗೊಳ್ತಕ್ಕಂತಹ ಒಂದು ವಿಚಾರ. ಇದಾದಮೇಲೆ ನಾವು ಮೇಯ್ನ್ ಇಂಪಾರ್ಟೆಂಟಾಗಿ ನೋಡಬೇಕಾಗಿರ್ತಕ್ಕಂಥದ್ದು, ಸೊ ಇಲ್ಲಿ ಗ್ರಾಮರ್ ಆ್ಯಂಡ್ ವೊಕ್ಯಾಬ್ಯುಲರಿಲಿ ಒಂದು 18 ಮಾರ್ಕ್ಸನ್ನು ನೋಡ್ತೀವಿ. ಅದರ ಜೊತೆಗೆ ಕಾಂಪ್ರಹೆನ್ಷನ್ ಮತ್ತು ಕಾಂಪೋಸಿಷನಲ್ಲಿ ಅಲ್ಲಿ 22 ಮಾರ್ಕ್ಸ್ಗಳು ಬರ್ತಕ್ಕಂಥದ್ದನ್ನು ಸೊ ಭಾಳಷ್ಟು ಗಮನ ಹರಿಸ್ಬೇಕಾಗತ್ತೆ. 4 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ, ಎಲ್ಲರೂ ಸಹ ಗಮನ ಇಟ್ಟು ನೋಡ್ಕೊಳ್ಳಿ. ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ನಿಮ್ಗೆಲ್ಲರಿಗೂ ಸಹ ಗೊತ್ತಿರ್ಬೋದು, ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಯಾವ್ಯಾವ ಕ್ವಶನನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಎಕ್ಸ್ಪೆಕ್ಟ್ ಮಾಡೋದಾದರೆ ಫಸ್ಟ್ನ ಕ್ವಶನ್ ಟ್ಯಾಗನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಲ್ಯಾಂಗ್ವೇಜ್ ಫಂಕ್ಷನನ್ನು ಇದು ಮಾಡ್ಬೋದು. ಸೊ ಅದಾದಮೇಲೆ ಆ್ಯಕ್ಟಿವ್ ವಾಯ್ಸ್ ಆ್ಯಂಡ್ ಪ್ಯಾಸಿವ್ ವಾಯ್ಸಲ್ಲಿ ಕೇಳ್ಬೋದು, ಇನ್ಫಿನಿಟಿವ್ ಕೇಳ್ಬೋದು. So most important, most expected ಕ್ವಶನ್ಸ್ಗಳು so ಇವಿಷ್ಟು ಕ್ವಶನ್ಗಳು ಆಗಿರುತ್ತೆ. ಇನ್ನು do as directed, so ಇದು ಎರಡನೇ ಮೇಯ್ನ್ ಆಗಿರ್ತಕ್ಕಂಥ. ಸೊ ನಮ್ಗೆ ಈಗ ಆಲ್ರೆಡಿ ಗೊತ್ತಿರೋ ಥರ ಒಟ್ಟು 38 ಕ್ವಶನ್ಸ್ಗಳು ಇರ್ತಕ್ಕಂಥದ್ದು. ಆ 38 ಕ್ವಶನ್ಗಳಲ್ಲಿ ಸೊ ಫಸ್ಟ್ ಎರಡು ಮೇಯ್ನಲ್ಲಿ, ಫಸ್ಟ್ ಮೇಯ್ನಲ್ಲಿ 4 ಕ್ವಶನ್ಸ್ಗಳಿರುತ್ತೆ. ಆ 4 ಕ್ವಶನ್ನು ಸಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಗಿರುತ್ತೆ. ಈಗ ಆಲ್ರೆಡಿ ನಾನು ಹೇಳ್ದಂಗೆ ಆ ಕಂಟೆಂಟ್ಗಳ ಬೇಸ್ ಮೇಲೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಬರ್ತಕ್ಕಂಥದ್ದು. ಇನ್ನು ಎರಡನೇ ಮೈನಿಗೆ ಬಂದರೆ do as directed ಅಂತಕ್ಕಂತಹ ಒಂದು ಸಬ್ ಹೆಡ್ಡಿಂಗಲ್ಲಿ ಬರ್ತಕ್ಕಂಥದ್ದು. Do as ಡೈರೆಕ್ಟೆಡಲ್ಲಿ ಇರ್ತಕ್ಕಂಥ 12 ಪ್ರಶ್ನೆಗಳು ಸಹ ನಿಮಗೆ ಕಂಪ್ಲೀಟಾಗಿ ಗ್ರಾಮರಿಂದನೇ ಬರ್ತಕ್ಕಂಥದ್ದು. ಈಗ ಆಲ್ರೆಡಿ ನಿಮ್ಮ ಶಾಲೆಯಲ್ಲಿ ಎಲ್ಲರಿಗೂ ಸಹ ಕಲಿಸಿರ್ತಾರೆ. Do as ಡೈರೆಕ್ಟೆಡಲ್ಲಿ ಬರ್ತಕ್ಕಂಥ ಕ್ವಶನ್ಸ್ಗಳು ಯಾವ್ಯಾವ್ದು ಬರ್ಬೋದು, ಯಾವ್ಯಾವ್ದು ಬರ್ಬೋದಪ್ಪ ಅಂತಂದರೆ, ಮೊದಲನೇದಾಗಿ ಸಿಲೆಬಲ್ ಬರ್ಬೋದು, ಹೋಮೋಫೋನ್ಸ್ ಬರ್ಬೋದು, ಪ್ರಿಫಿಕ್ಸಸ್ ಬರ್ಬೋದು. ಅದಾದಮೇಲೆ ಮೇಯ್ನ್ ಇಂಪಾರ್ಟೆಂಟಾಗಿ active voice and passive voice ಅಲ್ಲೂ ಸಹ ಕೇಳ್ಬೋದು. ಅದ್ರ ಜೊತೆಗೆ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಕೇಳಬಹುದು, ಲ್ಯಾಂಗ್ವೇಜ್ ಫಂಕ್ಷನ್ಗಳನ್ನು ಕೇಳ್ಬೋದು. ಮತ್ತು ಇಲ್ಲಿ ಇದರ ಜೊತೆಗೆ Most important parts of speech. Parts of ಸ್ಪೀಚಲ್ಲಿ conjunction ಬರ್ಬೋದು, ಪ್ರಿಪೊಸಿಷನ್ ಬರ್ಬೋದು, ಆರ್ಟಿಕಲ್ ಬರ್ಬೋದು, ಅದ್ರ ಜೊತೆಗೆ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ಸ್ಗಳು ಬರಬಹುದು. ಸೊ ಇಷ್ಟರ ಜೊತೆಗೆ ಇನ್ನೂ ಸಾಕಷ್ಟು ವಿಚಾರಗಳನ್ನು ಈಗ ಆಲ್ರೆಡಿ ನಿಮ್ಮ ಶಾಲೆಯಲ್ಲಿ ಶಿಕ್ಷಕರು ಹೇಳ್ಕೊಟ್ಟಿರ್ತಾರೆ. ಇವನ್ನೆಲ್ಲವನ್ನೂ ಸಹ ಫಸ್ಟ್ ಫಾಲೋ ಮಾಡಿ. ಯಾಕೆ ಅಂತಂದರೆ ಸೊ ಟೆಕ್ಸ್ಟ್ ಬುಕ್ಕಿಗೆ ಹೋದರೆ ಟೆಕ್ಸ್ಟ್ ಬುಕ್ಕಲ್ಲಿ ಕಂಪ್ಲೀಟಾಗಿ ಸೊ ಒಂದು ನಾಲೆಡ್ಜ್ ಸಿಗ್ತಕ್ಕಂಥದ್ದು. ಸೊ ಟೆಕ್ಸ್ಟ್ ಬುಕ್ಕಲ್ಲಿ ಸ್ಕೋರ್ ಮಾಡೋದು 40 ಮಾರ್ಕ್ಸಿಗಾದರೆ ಗ್ರಾಮರಲ್ಲಿ ಮತ್ತು ಕಾಂಪೋಸಿಷನಲ್ಲಿ ನಿಮಗೆ ಸಿಗ್ತಕ್ಕಂಥದ್ದು 40 ಮಾರ್ಕ್ಸ್ ಆಗಿರುತ್ತೆ. ಸೊ ಸಾಧ್ಯವಾದಷ್ಟು ಹೆಚ್ಚು ಮಾರ್ಕ್ಸ್ಗಳನ್ನು ಸ್ಕೋರ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಈಗ ಹೈಲಿ ಸ್ಕೋರಿಂಗ್ ಟಾಪಿಕ್ಸ್ಗಳನ್ನ ನಾನು ನೋಡ್ತಾ ಹೋಗೋದಾದರೆ, ಸೊ ನೀವೆಲ್ಲರೂ ಸಹ ಗಮನ ಇಟ್ಟು ನೋಡ್ಕೊಳ್ಳಿ. ಹೈಲಿ ಸ್ಕೋರಿಂಗ್ ಸಬ್ಜೆಕ್ಟ್ಸ್ಗಳು, ಹೈಲಿ ಸ್ಕೋರಿಂಗ್ ಟಾಪಿಕ್ಸ್ಗಳು ಯಾವ್ಯಾವ್ದು ಬರುತ್ತಪ್ಪ ಅಂತಂದರೆ, ಮೇಯ್ನ್ ಇಂಪಾರ್ಟೆಂಟಾಗಿ ಇಲ್ಲಿ ಬರ್ತಕ್ಕಂಥದ್ದು ಲೆಟರ್ ರೈಟಿಂಗ್. ಸೊ ಇಡೀ ಕ್ವಶನ್ ಪೇಪರಲ್ಲಿ ಹೈಯೆಸ್ಟ್ ಮಾರ್ಕನ್ನು ಸೆಕ್ಯೂರ್ ಮಾಡ್ಕೊಳ್ತಕ್ಕಂತಹ ಒಂದು ಟಾಪಿಕ್ ಅಂತಂದರೆ ಲೆಟರ್ ರೈಟಿಂಗ್. ಸೊ ಅದರಲ್ಲೂ ಸಹ ಎರಡು ರೀತಿಯಾಗಿರ್ತಕ್ಕಂಥ ಲೆಟರ್ಸ್ ಇರುತ್ತೆ, ಆಪ್ಷನಲ್ ಇದೆ, ಒಂದು ಅಫಿಷಿಯಲ್ ಲೆಟ್ರು, ಒಂದು ಪರ್ಸ್ನಲ್ ಲೆಟರ್. ಸೊ ಅಫಿಷಿಯಲ್ ಲೆಟ್ರಲ್ಲಿ ಸೊ ನಿಮ್ಗೆಲ್ಲರಿಗೂ ಸಹ ಗೊತ್ತಿರ್ಬೋದು, so formation is very important. Alignment ನೀವೇನು ಕೊಡ್ತೀರಲ್ಲ, ಸೊ ಅದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆದರೆ ಪರ್ಸ್ನಲ್ ಲೆಟ್ರಿಗೆ ಬಂದರೆ ಭಾಳ ಇಂಪಾರ್ಟೆಂಟಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಬಾಡಿ ಆಫ್ the letter ಮೇಲೆ ಭಾಳಷ್ಟು ಕಾನ್ಸಂಟ್ರೇಟ್ ಮಾಡಬೇಕಾಗಿರ್ತಕ್ಕಂಥದ್ದು. ಇನ್ನು ಪ್ಯಾಸೇಜ್ಗೆ ಪ್ಯಾಸೇಜ್, ಅನ್ಸೀನ್ ಪ್ಯಾಸೇಜ್ ಬರುತ್ತೆ, ಅದ್ರ ಜೊತೆಗೆ ಎಸ್ಸೆ ಬರುತ್ತೆ. ಎಸ್ಸೆ 3 ಟಾಪಿಕ್ ಕೊಟ್ಟಿರ್ತಾರೆ. So be confident on your topics. So ಇಲ್ಲಿ ನಾವು ನೋಡ್ಬೋದು ಟಾಪಿಕ್ಗಳು ನೀವೇನು ಚೂಸ್ ಮಾಡಿದಿರಿ. ಸೊ ಯೂಶ್ವಲ್ ಆಗಿ ಒಂದು ನಾವೆಲ್ಲರೂ ಸಹ ಎಕ್ಸ್ಪೆಕ್ಟ್ ಮಾಡೋದಂತರ ಪೊಲ್ಯೂಷನನ್ನು ಸೊ ಭಾಳಷ್ಟು ಸ್ಟ್ರೆಸ್ ಮಾಡಿ ಕೇಳಿರ್ತಕ್ಕಂಥದ್ದು. ಅದರ ಜೊತೆಗೆ so importance of games as well as yoga. So ಎರಡರಲ್ಲಿ ಯಾವುದಾದ್ರೂ ಒಂದು ಬರಬಹುದು. ಸೊ ಇದ್ರ ಜೊತೆಗೆ ಇನ್ನೂ ಸಾಕಷ್ಟು ಬರಬಹುದು. ಸೊ ಅದರ ಜೊತೆಗೆ ಯಾವುದಾದ್ರೂ ಒಂದು ಡಿಸೀಸ್ ಬಗ್ಗೆ, ಅದರ ಕಂಟ್ರೋಲಿಂಗ್ ಸಿಸ್ಟಮ್ ಬಗ್ಗೆ ಒಂದಿಷ್ಟು ಕೇಳಬಹುದು. ಇನ್ನು ಅನ್ಸೀನ್ ಪ್ಯಾಸೇಜ್ ಇರುತ್ತೆ. ಸೊ ಎಲ್ಲರೂ ಸಹ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಲ್ಲಿ ಏನಪ್ಪ ಅಂತಂದರೆ ಅಲ್ಲಿ 4 ಪ್ರಶ್ನೆಗಳು ಇರೋದಿಲ್ಲ. ನಮ್ಮ SSLC ಪ್ಯಾಟ್ರನ್ನಲ್ಲಿ 2 ಪ್ರಶ್ನೆಗಳಿರುತ್ತೆ, 2 ಅಂಕಗಳದ್ದು, ಒಟ್ಟು 4 ಮಾರ್ಕ್ಗಳನ್ನು ಸೊ ನಾವಲ್ಲಿ ತಗೊಳ್ತೀವಿ. And most important question is Grandma Climbs a Tree ಪೋಯಮ್ನ summary. Grandma Climbs a Tree ಸಮ್ಮರಿಯಿಂದ 4 ಮಾರ್ಕ್ಸನ್ನು ನಾವು ಈಸಿಯಾಗಿ ಸೆಕ್ಯೂರ್ ಮಾಡ್ಬೋದು. ನೋಡಿ, ಅಲ್ಲಿ ಕೊಡ್ತಕ್ಕಂಥ ಕ್ವಶನ್ ಯಾವ ರೀತಿಯಾಗಿರುತ್ತೆ ಅಂತಂದರೆ, ಸೊ ಕಂಪ್ಲೀಟಾಗಿ ಸೊ ಅದು ಏನು ಸಮ್ಮರಿ ಬೇಸ್ಡ್ ಆಗಿರ್ತಕ್ಕಂಥ ಕ್ವಶನ್ ಇರುತ್ತೆ. ಸೊ ಆ ಒಂದು ಕ್ವಶನ್ನು ಕಂಪಲ್ಸರಿಯಾಗಿ ಬಂದೇ ಬರುತ್ತೆ, 100% ಬಂದೇ ಬರೋಂತಹ ಒಂದು ಕ್ವಶನ್ನು. ಅದರ ಜೊತೆಗೆ I am the land poem ಕೊಡ್ಬೋದು, ಅಥವಾ ಇಲ್ಲಿ ಜಾಸ್ ಪೋಯಮಿಂದ ಸಮ್ಮರಿಯನ್ನು ಕೊಡ್ಬೋದು, ಅಥವಾ ಇಲ್ಲಿ ಇನ್ನೂ ಹೆಚ್ಚಾಗಿ ಇದು ಮಾಡ್ಬೋದು ಅಂತಂದರೆ ಸತೀಶ್ ಗುಜ್ರಾಲ್ ಅವರ ಲೈಫ್ ಹಿಸ್ಟ್ರಿ ಬಗ್ಗೆ ಕೊಡಬಹುದು. ಸೊ ಇದರ ಜೊತೆಗೆ ಇನ್ನೂ ಸಹ ಸಾಕಷ್ಟು ಬೇರೆ ಕ್ವಶನ್ಸ್ಗಳನ್ನ ಕೊಡಲಿಕ್ಕೆ ಆಪ್ಷನ್ಗಳು ಇದೆ. ಸೊ ಮ್ಯಾಕ್ಸಿಮಮ್ ಮೋಸ್ಟ್ ಪ್ರಾಬಬಲ್ ಕ್ವಶನ್ಸ್ಗಳಂತಂದರೆ ಸೊ ಇಲ್ಲಿ Grandma Climbs a Tree is most important question. So ಇದನ್ನು ಇದು ಮಾಡಿಕೊಡ್ರಿ. ಇನ್ನು ಈಸಿ ಸ್ಕೋರಿಂಗ್ ಆಗಿ ನಾವು ಕಂಟೆಂಟ್ಗಳನ್ನ ನೋಡೋದಾದರೆ 3 ಮಾರ್ಕಿನ ಕ್ವಶನ್ಸ್ಗಳು ಯಾವ್ಯಾವ್ದು ಬರುತ್ತೆ. ಸೊ 3 ಮಾರ್ಕಿನ ಗ್ರಾಮರ್ ಆ್ಯಂಡ್ ಕಾಂಪೋಸಿಷನಲ್ಲಿ ನಾವು ನೋಡೋದಾದರೆ ಇಲ್ಲಿ ಪ್ರೊಫೈಲ್ ರೀಡಿಂಗ್. ಸೊ ಈಗ ಆಲ್ರೆಡಿ ನಿಮಗೆಲ್ಲರಿಗೂ ಸಹ ನಿಮ್ಮ ಟೀಚರ್ಸ್ ಹೇಳ್ಕೊಟ್ಟಿರ್ತಾರೆ. ಸೊ ಯಾವ ರೀತಿಯಾಗಿ ಈಸಿಯಾಗಿ ನಾವು ಇಲ್ಲಿರ್ತಕ್ಕಂಥ ಕಂಟೆಂಟ್ಗಳನ್ನು ಯೂಸ್ ಮಾಡಿಕೊಂಡು ಸೊ ನಮ್ಮದೇ ಆಗಿರ್ತಕ್ಕಂತಹ ಓನ್ ವೇನಲ್ಲಿ ಪ್ರೊಫೈಲ್ ರೇಟಿಂಗನ್ನು ಕೊಡಬಹುದು. ಸೊ ಪ್ರೊಫೈಲ್ ರೇಟಿಂಗಲ್ಲಿ ನಾವು ನೋಡ್ಬೋದು ಏನಪ್ಪ profile rating. So for example ಯಾರ್ದೋ ಒಬ್ಬ ಗ್ರೇಟ್ ಪರ್ಸನ್ ಎಂದು ಒಂದಿಷ್ಟು ಇನ್ಫಾರ್ಮೇಷನನ್ನು ಕೊಟ್ಟಿರ್ತಾರೆ, ಅದನ್ನು ನಾವು ವಾಕ್ಯ ರೂಪದಲ್ಲಿ ಬರೀತಕ್ಕಂಥದ್ದೇ ಸೊ ಇಲ್ಲಿ ಪ್ರೊಫೈಲ್ ರೇಟಿಂಗ್ ಆಗಿರ್ತಕ್ಕಂಥದ್ದು. ಇನ್ನು ಸ್ಟೋರಿ ಡೆವಲಪ್ಮೆಂಟ್ ಇದೆ. So most of thing. So it mean that here ಇಲ್ಲಿ ನಾವು ನೋಡಬಹುದು ಒಂದು 60% ಆನ್ಸರು ಅಲ್ಲೇ ಇರುತ್ತೆ, 60%, 75% ಅಲ್ಲೇ ಆನ್ಸರ್ ಇರ್ತಕ್ಕಂಥದ್ದು. ಸೊ ನಾವು ಅದನ್ನು ಅರ್ಥೈಸ್ಕೋಬೇಕು. ಸೊ ಅದು ಕಾಂಪ್ರಹೆನ್ಸಿವ್ ಲೆವೆಲ್ ಕ್ವಶನ್ ಆಗಿರೋದ್ರಿಂದ ಅದನ್ನು ಅರ್ಥೈಸ್ಕೋಬೇಕು. ಅರ್ಥೈಸ್ಕೊಂಡು ಸೊ ಅದಕ್ಕೆ ಒಂದು ರೂಪವನ್ನು ಕೊಡ್ತಕ್ಕಂಥದ್ದೇ ಸೊ ಈ story development. And the next one is picture reading. So picture ರೀಡಿಂಗಲ್ಲಿ so ನಾವು ಅಬ್ಸರ್ವ್ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ವಿಚಾರ ಏನಂತಂದರೆ, ಸೊ ಕೊಟ್ಟಿರ್ತಕ್ಕಂಥ ಪಿಕ್ಚರ್ ಡಿಸ್ಕ್ರಿಪ್ಷನ್ ಮಾಡ್ತಕ್ಕಂಥ. ಸೊ ಕೊಟ್ಟಿರ್ತಕ್ಕಂಥ ಪಿಕ್ಚರ್ ಇದೆ, ಅದರ ಕಂಟೆಂಟ್ ಏನಿದೆ ಅಂತಕ್ಕಂಥದ್ದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಬೇಕು. ಆ ಕಂಟೆಂಟನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಿ ಅದನ್ನು ನಾವು ಯಥಾವತ್ತಾಗಿ ವಾಕ್ಯ ರೂಪದಲ್ಲಿ ಬರೀಬೇಕು. ಅಂದರೆ ಪಿಕ್ಚರ್ ರೂಪದಲ್ಲಿತ್ತು, ಸೊ ಅದನ್ನು ನಾವೇನು ಮಾಡಬೇಕು, ವಾಕ್ಯ ರೂಪಕ್ಕೆ ತಗೊಂಬರ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಮೇಲ್ಗಡೆ ಟಾಪಿಕ್ಗಳಿಗೆ ಬಂದರೆ, ಸೊ ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ಗಳು, ಸೊ 4 ಎಕ್ಸ್ಟ್ರಾಕ್ಟ್ಸ್ ಇರುತ್ತೆ, ಈಚ್ ಕ್ಯಾರೀಸ್ 3 ಮಾರ್ಕ್. ಅಲ್ಲಿಗೆ ಸೊ 12 ಮಾರ್ಕ್ಸು ನಮ್ಗೆ ಎಲ್ಲಿ ಸಿಗುತ್ತೆ ಅಂತಂದರೆ ಎಕ್ಸ್ಟ್ರಾಕ್ಟ್ಸ್ಗಳಿಂದಲೇ ಸಿಗ್ತಕ್ಕಂಥದ್ದು. ಸೊ 4 ಎಕ್ಸ್ಟ್ರಾಕ್ಟ್ಸ್ಗಳಲ್ಲಿ 3 ಎಕ್ಸ್ಟ್ರಾಕ್ಟು ಇದು ಪೂರ್ತಿ ಪ್ರೋಸಿಂದ ಇರ್ತಕ್ಕಂಥದ್ದು. ಇನ್ನು ಒಂದು ಎಕ್ಸ್ಟ್ರಾಕ್ಟು ಅದು ಪೊಯೆಟ್ರಿ ಸೆಕ್ಷನಿಂದ ಬರುತ್ತೆ. ಸೊ ಆ ಪೊಯೆಟ್ರಿ ಸೆಕ್ಷನ್ನು, ಸೊ ಆ ಪೊಯೆಟ್ರಿ ಯಾವುದು ಅಂತಕ್ಕಂಥದ್ದನ್ನು ನಾವು ಈಸಿಯಾಗಿ ಗೆಸ್ ಮಾಡಬಹುದು. ಇಷ್ಟರ ಜೊತೆಗೆ 7 ಕ್ವಶನ್ಸ್ಗಳು 2 ಮಾರ್ಕಿನ ಕ್ವಶನ್ ಇರುತ್ತೆ. ಇದನ್ನು ಒಂದು ಸಲ ಹಾಗೆ ಗ್ಲ್ಯಾನ್ಸ್ ಮಾಡ್ಕೊಳ್ಳಿ. ಏನು, ಸೊ ಟೋಟಲ್ 7 ಕ್ವಶನ್ಸ್ ಇದೆ, 2 ಸಪ್ಲಿಮೆಂಟ್ರಿಯಿಂದ ಹೋಗುತ್ತೆ. ಸೊ ಇನ್ನು ಉಳಿದಿರ್ತಕ್ಕಂಥದ್ದು 5, 5ರಲ್ಲಿ ಒಂದು ಪೊಯೆಟ್ರಿಯಿಂದ ಹೋಗುತ್ತೆ. ಇನ್ನು ಉಳಿದಿರ್ತಕ್ಕಂಥ 4 ಕ್ವಶನ್ಸ್ಗಳು ಪ್ರೋಸಿಂದನೇ ಬರ್ತಕ್ಕಂಥದ್ದು. ಸೊ the most important ಕ್ವಶನನ್ನು ನಾವು ನೋಡೋದಾದರೆ Doctor B R. Ambedkar was a voracious reader. So ಈ ಕಂಟೆಂಟ್, ಈ ಟಾಪಿಕ್ ಮೇಲೆ ಒಂದು 2 ಮಾರ್ಕ್ ಕ್ವಶನನ್ನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಇಷ್ಟರ ಜೊತೆಗೆ ನಾವು ನೋಡ್ಬೋದು, ಸೊ ಏನು ಸರ್ ಎಷ್ಟೆಷ್ಟು ಯಾವ್ಯಾವ ಲೆಸನಿಂದ ಎಷ್ಟೆಷ್ಟು ಬರುತ್ತೆ, ಯಾವ್ಯಾವ ಕಂಟೆಂಟಿಂದ ಎಲ್ಲೆಲ್ಲಿಂದ ಮಾರ್ಕ್ಸ್ಗಳನ್ನು ನಾವು ಸೆಕ್ಯೂರ್ ಮಾಡ್ಬೋದು. ನೋಡಿ, ನಿಮಗೆಲ್ಲರಿಗೂ ಸಹ ಗೊತ್ತಿರೋ ಥರ ಸೊ 20 ಮಾರ್ಕ್ಸು ಸೊ ಕಂಪ್ಲೀಟಾಗಿ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂತಹ ಪ್ರೋಸೆಸ್ಗಳಿಂದ ಬರ್ತಕ್ಕಂಥ, ಅಂದರೆ 8 ಪ್ರೋಸೆಸ್ ಇದೆ. ಆ 8 ಪ್ರೋಸೆಸ್ಸಲ್ಲಿ 8 ಆ ಪ್ರೋಸ್ ಏನಿದೆ, ಆ ಗದ್ಯ ಭಾಗ ಏನಿದೆ, ಆ ಗದ್ಯ ಭಾಗದಲ್ಲಿ ಒಟ್ಟು ನಮಗೆ 20 ಅಂಕಗಳು ಬರ್ತಕ್ಕಂಥದ್ದು. ಇದರ ಜೊತೆಗೆ ಇನ್ನು 16 ಅಂಕಗಳು ಇಲ್ಲಿ ಪೊಯೆಟ್ರಿ ಸೆಷನ್ನಿಂದ ಬರ್ತಕ್ಕಂಥದ್ದು. ಇನ್ನು 4 ಅಂಕಗಳು ಇಲ್ಲಿ ಕಂಪ್ಲೀಟಾಗಿ ಸಪ್ಲಿಮೆಂಟರಿ ರೀಡರಿಂದ ಬರ್ತಕ್ಕಂಥದ್ದು. ಒಟ್ಟಾರೆಯಾಗಿ 40 ಅಂಕಗಳು ಏನಿದೆ, ಆ 40 ಅಂಕಗಳು ಸಹ ಈ ಒಂದು ಪ್ರೋಸಿಂದ, ಪೊಯೆಟ್ರಿಯಿಂದ, ಸಪ್ಲಿಮೆಂಟ್ರಿ ಈ ಮೂರು ಕಂಟೆಂಟನ್ನು ಸೇರಿ ಇಲ್ಲಿ 40 ಅಂಕಗಳು ಬರ್ತಕ್ಕಂಥದ್ದು. ಇನ್ನು ಸೊ ನಾನು ಗ್ರಾಮರ್ ಆ್ಯಂಡ್ ಏನು ವೊಕ್ಯಾಬ್ಯುಲರಿ ಹೇಳಿದೆ. ಸೊ ಅದರಿಂದ 16 ಮಾರ್ಕ್ಸು ಡೈರೆಕ್ಟಾಗಿ ಬರ್ತಕ್ಕಂಥದ್ದು. ಒಂದು ಎಡಿಟ್ the paragraph ಅಂತ ಹೇಳಿದೆ. ಸೊ ಆ edit the paragraph almost all ಅದು ಕಾಂಪೋಸಿಷನ್ ಹೌದು ನಿಜ, ಆದರೆ ಅದರಲ್ಲಿ ಯೂಸ್ ಮಾಡ್ತಕ್ಕಂಥ ಕಂಟೆಂಟ್, ಅದರಲ್ಲಿ ಯೂಸ್ ಮಾಡ್ತಕ್ಕಂಥ ಕ್ವಶನ್ನು ಗ್ರಾಮೆಟಿಕಲ್ ಆಗಿರೋದ್ರಿಂದ ಯೂಶ್ವಲಿ ಏನು ಎಡಿಟ್ the ಪ್ಯಾರಾಗ್ರಾಫಲ್ಲಿ ನಾವು ನೋಡೋದಾದರೆ ಸೊ ಏನೇನು ಕೇಳ್ಬೋದು. ಸೊ ಇಲ್ಲಿ ಎಡಿಟ್ the paragraph ಅಂತೇಳಿ ಒಂದು ಕ್ವಶನನ್ನು, ಒಂದು ಸ್ಟ್ಯಾನ್ಸವನ್ನು ಕೊಡ್ತಾರೆ ಅಥವಾ ಒಂದು 2 ಲೈನ್ಸನ್ನು ಕೊಡ್ತಾರೆ. ಒಂದು ಪ್ಯಾರಾಗ್ರಾಫಲ್ಲಿ 2 ಎರರ್ಸ್ಗಳಿರುತ್ತೆ. ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು, ಅಡ್ವರ್ಬಿಯಲ್ ಮಿಸ್ಟೇಕ್ ಆಗಿರ್ಬೋದು, ಅಥವಾ ಇನ್ಯಾವುದೋ ವರ್ಬಲ್ ಮಿಸ್ಟೇಕ್ಸ್ಗಳಾಗಿರ್ಬೋದು, ಅಥವಾ ಆರ್ಟಿಕಲ್ ಆಗಿರ್ಬೋದು. ಸೊ ಇಲ್ಲಿ ಈ ಒಂದು ಮಿಸ್ಟೇಕನ್ನು ನೀವು ಅಲ್ಲಿ ಕ್ಲೂಗಳು ಕೊಟ್ಟಿರ್ತಾರೆ ಕೆಳಗಡೆ, ಆ ಕ್ಲೂಗಳನ್ನು ಯೂಸ್ ಮಾಡಿಕೊಂಡು ಸೊ ನಿಮ್ಮದೇ ಆಗಿರ್ತಕ್ಕಂತಹ ಒಂದು ವೇನಲ್ಲಿ ಸರಿಯಾಗಿರ್ತಕ್ಕಂಥ ಆನ್ಸರನ್ನು ಮಾಡಿ ಸೊ ಅದನ್ನು ಸರಿಪಡಿಸ್ತಾರೆ. ಈಗಾಗಲೇ ಶಿಕ್ಷಕರು ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಪಾಸಿಂಗ್ ಪ್ಯಾಕೇಜ್ಗಳು, ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಸೊ ನಿಮಗೆಲ್ಲರಿಗೂ ಸಹ ಒದಗಿಸಿದ್ದಾರೆ. ಇದರ ಜೊತೆಗೆ ಇಷ್ಟೆಲ್ಲವನ್ನೂ ಸಹ ನಾವು ಓದೋದ್ರ ಜೊತೆಗೆ ಮೇಯ್ನ್ ಇಂಪಾರ್ಟೆಂಟ್ ನಿಮ್ಮ ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯವನ್ನು ಭದ್ರಪಡಿಸ್ಕೊಳ್ರಿ. ಯಾಕೆ ಅಂತಂದರೆ ಇನ್ನು ಉಳಿದಿರ್ತಕ್ಕಂಥದ್ದು ಕೆಲವೇ ಕೆಲವು ದಿನ ಮಾತ್ರ ಉಳಿದಿರ್ತಕ್ಕಂಥದ್ದು ಎಕ್ಸಾಮಿಗೆ. ನಿಮ್ಮ ಆನ್ಸರ್ಸ್ಗಳ ಮೇಲೆ ನಿಮಗೆ ಕಾನ್ಫಿಡೆಂಟ್ ಇರಲಿ. So neatness is very important. So ನೀವು ಬರಿಬೇಕಾದಂತಹ ಸಂದರ್ಭದಲ್ಲಿ ನೀವು ಆ ಒಂದು ಪೇಪರ್ನಲ್ಲಿ ಬರಿಬೇಕಾಗಿರ್ತಕ್ಕಂತಹ ನೀಟ್ನೆಸ್ ಯಾವ ರೀತಿಯಾಗಿರಬೇಕು ಅಂತಂದರೆ ಆ ಇವ್ಯಾಲ್ಯೂಯೇಟರ ಮನಸ್ಸನ್ನು ನೀವು ಕದಿಬೇಕು. ಅದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಆನ್ಸರು ಯಾವಾಗಲೂ ಸಹ ವೆಯ್ಟೇಜಿಂದನೂ ಕೂಡಿರಬೇಕೇ ಹೊರತು ಸೊ ಆ ಆನ್ಸರು ಉಡಾಫೆ ಉತ್ತರಗಳಾಗಿರಬಾರ್ದು. ಸೊ ಅಲ್ಲಿ ನೀವು ಕೊಡ್ತಕ್ಕಂಥ, ನೀವು ಯೂಸ್ ಮಾಡ್ತಕ್ಕಂಥ ಪ್ರತಿ ಸೆಂಟೆನ್ಸ್ಗಳು ಸಹ, ಪ್ರತಿ ಸೆಂಟೆನ್ಸನ್ನು ಸಹ ಇಲ್ಲಿ ನಿಮ್ಮ ಮಾರ್ಕ್ಸ್ಗಳನ್ನು ನಿರ್ಧಾರ ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗಾಗಿ ಪ್ರತಿ ಆನ್ಸರನ್ನು ಬರೆಯೋದಕ್ಕಿಂತ ಮುಂಚೆ ನಿಮ್ಮ ಆನ್ಸರ್ಗಳ ಮೇಲೆ ಒಂದು ಸಲ ಕಾನ್ಫಿಡೆಂಟ್ ಆಗಿರ್ರಿ. ಆ ಕಾನ್ಫಿಡೆನ್ಸು ಯಾವ ರೀತಿಯಾಗಿರಬೇಕು ಅಂತಂದರೆ ಆ ಎಲ್ಲ ಉತ್ತರಗಳನ್ನು ಬರಿತಾ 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 ಸೊ ನಿಮಗೆ ಆ ವಿಷಯಗಳು ಮುಂದೆ ಇರಬೇಕು. ಇದು ಇಷ್ಟು ನಾವು ಈ ಇಂಗ್ಲೀಷ್ ಭಾಷೆಯ ವಿಚಾರವಾಗಿ ಒಂದಿಷ್ಟು ಸಮಗ್ರವಾಗಿ ಕಲೀಲಿಕ್ಕೆ ಹೆಲ್ಪ್ ಮಾಡಲಿಕ್ಕೆ ಒಂದೇ ಒಂದು ಕಿರು ನೋಟ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿ ತನಕ ನಾನು ನನ್ನ ಜ್ಞಾನಕ್ಕೆ ಮಟ್ಟದಲ್ಲಿ ನಿಮಗೆ ಎಲ್ಲದನ್ನೂ ಸಹ ತಿಳಿಸಿದ್ದೀನಿ. ಸೊ ಇನ್ನು ಪರೀಕ್ಷೆ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಸೊ ಸಮಯವನ್ನು ವ್ಯರ್ಥ ಮಾಡಬೇಡಿ. ಎಲ್ರಿಗೂ ಸಹ ಆಲ್ the best. ಚೆನ್ನಾಗಿ ಓದಿ, ಸೊ ಒಳ್ಳೆಯ ಸ್ಕೋರ್ ಮಾಡಿ. Thank you.